CM ಸಿದ್ದು ಪರ Yatnal ಬ್ಯಾಟಿಂಗ್. ಈ ಟರ್ಮ್ ಫುಲ್ ಸಿದ್ದುನೇ CM. Yatnal 1 ಮಾತು, BJPಗೆ ಡವಡವ. ಸಿಎಂ Siddaramaiah ಪರ ಶಾಸಕ Yatnal ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಇದು ಡಿಕೆಶಿ ಮತ್ತು ಬಿಜೆಪಿ ಪಾಳೆಯದಲ್ಲಿ ಡವಡವ ಶುರುವಾಗುವಂತೆ ಮಾಡಿದೆ. ಹಾಗಾದ್ರೆ ಈ ಟರ್ಮ್ ಫುಲ್ ಸಿದ್ದುನೇ ಸಿಎಂ ಆಗಿರ್ತಾರಾ? ಅಷ್ಟಕ್ಕೂ Yatnal ಹೇಳಿದ್ದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿದ್ದು ಮತ್ತು ಡಿಕೆಶಿ ಮಧ್ಯೆ PowerSharingPolitics ನಡೀತಾ ಇದೆ. Siddaramaiah ಸಿಎಂ ಆಗಿ 30 ತಿಂಗಳು ಕಂಪ್ಲೀಟ್ ಆಗಿರೋ ಹೊತ್ತಿನಲ್ಲಿ ಇಬ್ಬರ ನಡುವಿನ ಮುನಿಸು ಎದ್ದು ಕಾಣ್ತಿದೆ. ವಿಜಯನಗರದ ಕೂಡ್ಲಿಗಿಯಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಇಬ್ಬರ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಎದ್ದು ಕಾಣ್ತಿತ್ತು. ಒಂದೇ ಕಾರ್ಯಕ್ರಮವಾದರೂ Siddaramaiah ಹಾಗೂ DKShivakumar ಇಬ್ಬರು ಪ್ರತ್ಯೇಕ ಚಾಪರ್ಗಳಲ್ಲಿ ಬೇರೆ ಬೇರೆಯಾಗಿ ಆಗಮಿಸಿದ್ರು. ಮೊದಲು Siddaramaiah ವೇದಿಕೆಗೆ ಆಗಮಿಸಿದ್ರೆ 2 ನಿಮಿಷ ತಡವಾಗಿ DKShivakumar ಆಗಮಿಸಿದ್ರು. ಸಚಿವರಾದ ಸಂತೋಷ್ ಲಾಡ್, ಜಮೀರ್ ಅಹಮದ್ ಖಾನ್ ಸೇರಿದಂತೆ ಕೆಲ ನಾಯಕರು Siddaramaiah ನವರನ್ನ ವೇದಿಕೆಗೆ ಕರೆತಂದ್ರೆ, ಇತ್ತ DKShivakumar ಅವರನ್ನ ಕೂಡ್ಲಿಗಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ವೇದಿಕೆಗೆ ಕರೆತಂದ್ರು. ವೇದಿಕೆಗೆ ಬಂದ DKShivakumar Siddaramaiah ಪಕ್ಕದಲ್ಲೇ ಹಾಕಿದ್ದ ಕುರ್ಚಿಯಲ್ಲಿ ಕುಳಿತರು. ಆದ್ರೆ ಅರ್ಧ ಗಂಟೆ ಕಳೆದ್ರು ಇಬ್ಬರು ಮಾತನಾಡಲಿಲ್ಲ. ಹೀಗಾಗಿ ವೇದಿಕೆ ಮೇಲೆ ಇಬ್ಬರ ಮುನಿಸು ಸ್ಪಷ್ಟವಾಗಿ ಕಂಡು ಬಂದಿತ್ತು. ಇಬ್ಬರ ನಡುವಿನ ಮುನಿಸಿನ ಕುರಿತು ಈ ಹಿಂದೆಯೂ ಹಲವು ಪ್ರಶ್ನೆಗಳು ಎದ್ದಿದ್ವು. ಈ ವೇಳೆ ಇಬ್ಬರು ಜೊತೆಯಾಗಿ ಕೈ ಕೈ ಹಿಡಿದು ಎದ್ದು ನಿಂತು ಉತ್ತರ ಕೊಟ್ಟಿದ್ರು. ಇದೀಗ ಮತ್ತೆ ಊಹಾಪೋಹಗಳು ಹರಿದಾಡ್ತಿವೆ. ಕರ್ನಾಟಕದಲ್ಲಿ ಅಧಿಕಾರ ಹಂಚಿಕೆ, ನವೆಂಬರ್ ಕ್ರಾಂತಿ ಸೇರಿದಂತೆ ಹಲವು ವಿಚಾರಗಳು ಚರ್ಚೆ ಆಗ್ತಿವೆ. ಇದರ ಬೆನ್ನಲ್ಲೇ ನವೆಂಬರ್ನಲ್ಲಿ ಯಾವುದೇ ಕ್ರಾಂತಿ ಇಲ್ಲ, Siddaramaiah ನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಈ ಹಿನ್ನೆಲೆಯಲ್ಲಿ ಇಬ್ಬರು ಮುನಿಸಿಕೊಂಡಿರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಸಿಎಂ Siddaramaiah ನವರ ಪರ ಬ್ಯಾಟಿಂಗ್ ಮಾಡಿರೋ ಶಾಸಕ Yatnal ಪ್ರಸ್ತುತ ಪರಿಸ್ಥಿತಿಯಲ್ಲಿ Siddaramaiah ನವರೇ ಮುಖ್ಯಮಂತ್ರಿಯಾಗಿ ಮುಂದುವರೆದ್ರೆ ಒಳ್ಳೇದು ಅಂತ ಹೇಳಿದ್ದಾರೆ. ಇದು ಡಿಕೆಶಿ ಮತ್ತು ಬಿಜೆಪಿ ಪಾಳೆಯದಲ್ಲಿ ಕಂಪನ ಸೃಷ್ಟಿ ಮಾಡಿದೆ. ಯಾಕಂದ್ರೆ Siddaramaiah ಸಿಎಂ ಸ್ಥಾನದಿಂದ ಕೆಳಗಿಳಿದು ಆ ಸ್ಥಾನಕ್ಕೆ ಡಿಕೆಶಿ ಬಂದು ಕೂತ್ರೆ ಡಿಕೆಶಿ ವಿರುದ್ಧ IT, ED ಮತ್ತು ಸಿಬಿಐ ಅಸ್ತ್ರಗಳನ್ನ ಜಳಪಿಸೋದಕ್ಕೆ ಬಿಜೆಪಿ ಕಾದು ಕೂತಿದೆ ಅನ್ನೋ ಮಾತುಗಳಿವೆ. ಆ ಮೂಲಕ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿ ಮಧ್ಯಂತರ ಎಲೆಕ್ಷನ್ಗೆ ಹೋಗೋದಕ್ಕೆ ಬಿಜೆಪಿ ನಾಯಕರು ಪ್ಲಾನ್ ಮಾಡಿದಂತಿದೆ. ಆದ್ರೆ Siddaramaiah ನವರೇ ಸಿಎಂ ಆಗಿ ಮುಂದುವರೆದ್ರೆ ಬಿಜೆಪಿಗರ ಬೆಳೆ ಬೇಯಲ್ಲ. ಇಂಥ ಟೈಮಲ್ಲಿ Siddaramaiah ಸಿಎಂ ಆಗಿ ಮುಂದುವರಿಯೋದು ಒಳ್ಳೇದು ಅಂತೇಳಿ Yatnal ಹೇಳಿರೋದು ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇನ್ನ ಇಷ್ಟಕ್ಕೆ ನಿಲ್ಲದ Yatnal ಅವರು Siddaramaiah ನವರ ಮೌನ ಮತ್ತು ಅವರ ಉದ್ದೇಶಗಳ ಬಗ್ಗೆ ಯಾವುದೇ ಸ್ಪಷ್ಟತೆಗಳಿಲ್ಲ. ಸಿಎಂ ರಾಜಣ್ಣ ಅವರ ನಿವಾಸಕ್ಕೆ ಭೇಟಿ ನೀಡಿದ್ದು ರಾಜಣ್ಣ ಅವರ ಪರ DKShivakumar ಅವರ ಮೇಲೆ ಆರೋಪ ಹೊರಿಸುತ್ತಿದೆ. ಪಕ್ಷದ ಸದಸ್ಯರಲ್ಲಿ ಸ್ಪಷ್ಟ ಗೊಂದಲವಿದೆ, ಪಕ್ಷ ವಿಭಜನೆಯಾಗುವ ಆತಂಕವಿದೆ ಅಂತಾನೂ Yatnal ಹೇಳಿದ್ದಾರೆ. ಇದೇ ವೇಳೆ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ವಿವಾದದ ಕುರಿತು ಮಾತನಾಡಿರುವ Yatnal, ಯಾವುದೇ ಸರ್ಕಾರ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹವನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸಿಲ್ಲ. ಪ್ರಸ್ತುತ ಜೈಲುಗಳು ಭಯೋತ್ಪಾದಕರ ಆಶ್ರಯ ತಾಣಗಳಾಗಿವೆ. ನಮ್ಮ ಆಡಳಿತದ ಅವಧಿಯಲ್ಲೂ ಕೈದಿಗಳು ಮೊಬೈಲ್ಗಳನ್ನ ಬಳಸೋದು ಪತ್ತೆಯಾಗಿತ್ತು. ಈ ಕುರಿತು ಸಮಗ್ರ ತನಿಖೆ ಅಗತ್ಯವಿದೆ. ಕಾರಾಗೃಹದಲ್ಲಿ ಕ್ಯಾಮೆರಾಗಳನ್ನ ಅಳವಡಿಸಬೇಕು. ಕೈದಿಗಳು ಅಥವಾ ಕಾನೂನು ಉಲ್ಲಂಘಿಸುವವರು ಜೈಲುಗಳಲ್ಲಿ ಸೌಕರ್ಯಗಳನ್ನ ಕಂಡುಕೊಂಡ್ರೆ ಬಿಡುಗಡೆಯಾದ ನಂತರ ಮತ್ತೆ ಕಾನೂನು ಉಲ್ಲಂಘಿಸುವ ಸಾಧ್ಯತೆ ಇದೆ ಅಂತೇಳಿ Yatnal ಹೇಳಿದ್ದಾರೆ. ಆ ಮೂಲಕ ಬಿಜೆಪಿ ಆಡಳಿತದಲ್ಲೂ ಜೈಲುಗಳ ನಿರ್ವಹಣೆ ಕಳಪೆಯಾಗಿತ್ತು ಅನ್ನೋದನ್ನ Yatnal ಬೊಟ್ಟು ಮಾಡಿದ್ದಾರೆ. ಇದರಿಂದ ಸರ್ಕಾರದ ವಿರುದ್ಧ ಮುಗಿಬಿದ್ದಿರೋ ಬಿಜೆಪಿಗರ ಮಾತೆ ನಿಂತು ಹೋಗುವಂತಾಗಿದೆ. ಅದೇನೇ ಇರ್ಲಿ, ಶಾಸಕ Yatnal ಅವರ ಒಂದೊಂದು ಮಾತು Siddaramaiah ನವರ ಪರವಾಗಿದ್ರೆ ಬಿಜೆಪಿಗರ ವಿರುದ್ಧ ಬಾಣಗಳಂತೆ ಮಾರ್ಪಟ್ಟಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.